ನೋಡಿ, ನಾ ಏನು ಅದಕ್ಕೆ ಪ ಕುಮಾರಸ್ವಾಮಿ ಅವರು ಇದಕ್ಕೇನು ಪ್ರತಿಕ್ರಿಯೆ ಕೊಡೋದಿಲ್ಲ. ಆದರೆ ಇವೆಲ್ಲ ಗ್ಯಾರಂಟಿಗಳು ಚುನಾವಣೆ ಲೋಕಸಭೆ ಚುನಾವಣೆವರೆಗೆ ಅಟ್ಟೇ ಇರ್ತವೆ. ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು ಮೂರ್ನಾಲ್ಕು ಶಾಸಕರು ಕಾಂಗ್ರೆಸ್ನವ್ರು ಹೇಳಿದ್ದಾರೆ, ಬಾಲಕೃಷ್ಣ ಮಾಗಡಿ ಬಾಲಕೃಷ್ಣ, ನೀವು ಒಂದು ವೇಳೆ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ರೆ ನಾವೆಲ್ಲ ಗ್ಯಾರಂಟಿ ಬಂದ್ ಮಾಡ್ತೀವಿ ಅಂತೇಳಿ. ರಾಯರೆಡ್ಡಿ ಅವ್ರು ಹೇಳ್ಯಾರ, ಇದು ಭಾಳ ದೊಡ್ಡ ಹೊರೆ ಐತಿ ನಮ್ಮ ಸರ್ಕಾರ ರಾಜ್ಯ ಸ ಬಕ್ಕಸಕ್ಕೆ ಅಂತೇಳಿ. ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಚುನಾವಣೆಯವ್ರಿಗೆ ಮಾತ್ರ ಇರ್ತದೆ. ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದೊಂದು ನೆಪ ಮಾಡಿ ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಕೊಟ್ಟಾರ. ಹತ್ತು ಕಿಲೋ ಕೊಡ್ತೀನಿ ಅಂತಿದ್ರು ಐದು ಕಿಲೋ ರೊಕ್ಕ ಕೊಡ್ತಾ ಇದ್ದಾರೆ. ಎರಡುನೂರು ಯೂನಿಟ್ ಕೊಡ್ತೀನಿ ಅಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದರ ಟೆನ್ ಪರ್ಸೆಂಟ್ ಅಂತಾರೆ. ಹೀಗೆ ನೂರಾರು ಕಂಡೀಷನ್ ಹಾಕಿ ಇವತ್ತೇನು ಮಾಡ್ತಾ ಇದ್ದಾರೆ. ಚುನಾವಣೆ ನಂತರ ಯಾವ ಗ್ಯಾರಂಟಿನೂ ಉಳಿದಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಗ್ಯಾರಂಟಿ ಇಲ್ಲ.
ಸರ್, ನೀವು ಪ್ರಚಾರ ಮಾಡೋದಾದ್ರೆ ಈಶ್ವರಪ್ಪರ ಪರವಾಗಿ ಪ್ರಚಾರ ಮಾಡ್ತಿರೋ ಯಡಿಯೂರಪ್ಪನವ್ರ ಪರವಾಗಿ ಪ್ರಚಾರ ಮಾಡ್ತೀರಿ ತಾವು?
ಯಾರು ನಾ ಏನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರ, ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ, ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ, ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ. ಅವರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಅಲ್ಲಿ?
ಸರ್, ನಿರಾಣಿ ಅವರು ಪಂಚಮಸಾಲಿ ಶ್ರೀಗಳ ಬಗ್ಗೆ ವಾರ್ನಿಂಗ್ ಮಾಡಿದಾರೆ, ರಹಸ್ಯ ಬಿಚ್ಚಿಡ್ತೀನಿ ಆ ಥರ ಎಲ್ಲ ಮಾತಾಡಿದಾರೆ.
ಯಾರ್ಯಾರ ರಹಸ್ಯ, ಯಾರ್ಯಾರು ಎಲ್ಲರ ರಹಸ್ಯ ಅವರು ಎಲ್ಲರದು ಇದ್ದೇ ಇರ್ತೈತಿ. ಅವೆಲ್ಲ ಅಂತ ಹಲ್ಕ ಮಾತಾಡೋರ ಬಗ್ಗೆ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ.
ಎಸ್, ಶಿವಾನಂದ ಪಾಟೀಲ್ ಅವ್ರು ಹೇಳಿದಾರೆ.
ಸರ್, ಈಗ ಶಿವಾನಂದ ಪಾಟೀಲ್ ರವರು ನಿಮ್ಗೆ ಆಹ್ವಾನ ಕೊಟ್ಟಿದ್ದಾರೆ, ಪಕ್ಷೇತರ ಸ್ಪರ್ಧೆ ಮಾಡಿ ನಾನು.
ಅವ ಮತ್ತು ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು, ಅವನದು ಉದ್ಯೋಗ ಅದು.
ಗಂಡಸ್ತನ ಬಗ್ಗೆ ಮಾತಾಡಿ.
ಈ ಒಂದು ಉದ್ಯೋಗ ಮಾಡಿಕೊಂಡೇ ಅವನು ಜೀವನ ಮಾಡ್ತಾನೆ. ಹಾಂ, ಈ ಬಾಗಲಕೋಟೆಗೆ ಹೋಗಿ ನಿಂದ್ರಿಸ್ಯಾನ ಮಗಳನ್ನ. ಬಾಗಲಕೋಟದಾಗನವರು ನಾ ಹೇಳ್ತೀನಿ ಇವತ್ತು ಅಲ್ಲಿ ಹೊಂಟೀನಿ ಸಾವಳಗಿ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ. ಶಿವಾನಂದ ಪಾಟೀಲ್ ಪಕ್ಷೇತರ ನಾಳೆ ಡಿಲಿಮಿಟೇಷನ್ ಆಗ್ತೈತಿ ಲೋಕಸಭೆ ವಿಧಾನಸಭೆ. ಅವಾಗ ಮೂರು ಲೋಕಸಭೆ ಆಗ್ತವೆ, ಬಿಜಾಪುರ ಬಾಗಲಕೋಟೆ ಕೂಡಿ ಜನರಲ್ ಆಗ್ತೈತೆ. ಅವ್ನು ಗಂಡ ಸ್ಥಾನ ಇದ್ರೆ ಬಂದು ನಿಂದ್ರತ್ತೇಳಿ ನಾನು ನಿಂದ್ರ.
Yes sir, thank you.
Thank you.